ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು?
ಅಲ್ಲ ಸರ್, ಬಿಜೆ
ಗುತ್ತಿಗೆದಾರ ಅವ್ರು ದೂರ್ ಕೊಟ್ಟಿದ್ರಲ್ಲ ಸರ್.
ಫಾರ್ಟಿ ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ
ಕೆಂಪ ಕೆಂಪಣ್ಣ.
ಕೆಂಪಣ್ಣವ್ರು ಹೇಳಿದ್ರು ಸರ್.
ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪಣ್ಣವರ ಆರೋಪದ ಮೇಲೆ
ಕೆಂಪಣ್ಣ ಮತ್ತು ಪದ್ಮನಾಭ.
ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ?
ಹೌದು ಸರ್, ಹೌದು ಸರ್.
ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್, ಈಗ ಇವಾಗ ಬಂದಿರುವಂತ ಲೋಕಾಯುಕ್ತರಿಂದ.
ಕೇಸ್ ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು.
ಯಾರು ಸುದ್ದಿ ಸುದ್ದಿ ಬಂದದ್ ಹೇಳ್ಬೇಡಿ. ನೀನು ಬಿಜೆಪಿ ಅವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯ.
ಇಲ್ಲ ಇಲ್ಲ ಸರ್, ಅಧಿಕೃತ ಬಂದಿರೋ ಸರ್ ಅದು.
ಸುದ್ದಿ ನಾ ನೋಡಿಲ್ಲ.
ಹಾಂ ಸರ್.
ಸರ್, ಆರ್ ಅಶೋಕ್ ಅವರು ಮತ್ತು ಗೋವಿಂದ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು ಫೋರ್ಟಿ ಪರ್ಸೆಂಟ್ ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಈಗ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿದೇನೆ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ.
ಎವಿಡೆನ್ಸ್.
ಮರ್ಡರ್ ಆಗಿರಲ್ವಾ?
ಆಗಿರುತ್ತೆ.
ಹಾ, ಮತ್ ಸಾಕ್ಷಿಗಳಿಲ್ದ ಮತ್ತೆ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡ್ಬೇಕು. ಸಿ, ಒಂದ್ ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ.
ಎಸ್
ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? For want of evidence.
S, ಸಾಕ್ಷಿಗಳು ಸರಿ.
ಯಾಕಂದ್ರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ ನಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, benefit of doubts should go to accused person. ಏನಂತ ಹೇಳಿದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused person, not to the complainant. ಗೊತ್ತಾಯ್ತಾ? That is the basic basic principle under the Criminal Procedure Code. That is the basic principle under the criminal jurisprudence. You must understand this.
Sir, ಐವತ್ತು ಶಾಸಕರನ್ನ ಐವತ್ತು ಕೋಟಿ ಕೊಟ್ಟು ಬಿಜೆಪಿ.